ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ದೋಸೆ ಮಾಡೋಣ ಅಂತ ಬಿಟ್ಟು, ಹಾಗೆ ದೋಸೆ ಕೆಂಪಗಾಗಕ್ಕೆ ಮಸಾಲೆ ದೋಸೆ ಥರ ಬರೋದಕ್ಕೆ ಯಾವ ರೀತಿಯಾಗಿ ನಾನು ಅಕ್ಕಿಯನ್ನು ಹಾಕಿ ನಾನು ದೋಸೆ ಮಾಡ್ತೀನಿ, ನಾನು ಯಾವ ರೀತಿಯಾಗಿ ನೆನೆ ಹಾಕಿ ಏನೇನು ಹಾಕ್ತೀನಿ ಅಂತೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ನೋಡೋಣ. ನೋಡಿರಿ, ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ, ಸೊಸೈಟಿಲಿ ಕೊಡ್ತಾರಲ್ಲ ಆ ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ಉದ್ದಿನಬೇಳೆ ಹಾಗೆ ಮೆಂತೆಕಾಳು ಇಷ್ಟನ್ನು ಹಾಕಿಬಿಟ್ಟು ನಾನು ಇದನ್ನು ಚೆನ್ನಾಗಿ ತೊಳ್ಕೊಳ್ತೀನಿ. ಎಷ್ಟು ಚೆನ್ನಾಗಿ ಈ ರೇಷನ್ ಅಕ್ಕಿ ನಾವು ತೊಳ್ಕೊಳ್ತೀವೋ ಅದ್ರ ಮೇಲ್ಗಡೆ ಇರೋದೆಲ್ಲ ವೈಟ್ ಇರುತ್ತಲ್ಲ ಅದೆಲ್ಲ ಹೋಗ್ಬಿಡುತ್ತೆ, ಪೌಡ್ರ್ ಹಾಕಿರುತ್ತಾರಲ್ಲ ಅದೆಲ್ಲ ಕ್ಲೀನ್ ಆಗಿಬಿಡುತ್ತೆ. ಒಂದು 2-3 ಸಲನಾದರೂ ನಾನು ನೀಟಾಗಿ ಅದನ್ನು ತೊಳ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಯಾವ ರೀತಿಯಾಗಿ ಮಾಡ್ತಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಮತ್ತು ಯಾರು ತಪ್ಪಾಗಿ ತಿಳ್ಕೊಬೇಡಿ ಆಯಿತಾ. ಹಾಗೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ನೀವು ನನ್ನ ವಿಡಿಯೋನ ಬೇಗನೆ ನೋಡ್ಬೋದು ಫ್ರೆಂಡ್ಸ್. ಹಾಗೆ ತೊಳ್ಕೊಂಡಿದ್ದಾಯಿತು. ಹಾಗೆ ಇದಕ್ಕೆ ಸ್ವಲ್ಪ ಗರಿ ಗರಿಯಾಗಿ ಮಸಾಲೆ ದೋಸೆ ಥರ ಬರಬೇಕು ಅಂತೇಳಿದರೆ ಏನು ಇದನ್ನ ವಸ್ತು ಹಾಕ್ತೀನಿ ಅಂತೇಳಿದರೆ ಇದ್ರ ಜೊತೆಗೆ ನಾನು ಅವಲಕ್ಕಿ ಹಾಕ್ತಾಯಿದ್ದೀನಿ. ಅವಲಕ್ಕಿ ಇಲ್ಲ ಅಂತೇಳಿದರೆ ನಾವು ಮಂಡಕ್ಕಿ ಇರುತ್ತಲ್ಲ, ಮಂಡಕ್ಕಿನೂ ಕೂಡ ನೆನೆಸಿ ನಾವು ದೋಸೆನ ಮಾಡ್ಬೋದು, ತುಂಬಾ ಚೆನ್ನಾಗೇ ಬರುತ್ತೆ. ನಾವು ಕೂಡ ವೈಟ್ಗೆ ದೋಸೆ ಎಲ್ಲ ಕೆಲವ್ರ ಮನೆಯಲ್ಲೆಲ್ಲ ಬಿಳಿಯಾಗಿರುತ್ತೆ, ವೈಟ್ ಇರುತ್ತೆ. ಆದರೆ ಈ ಅವಲಕ್ಕಿ ಹಾಕಿ ಸ್ವಲ್ಪ ಅದ್ರ ಜೊತೆ ಒಂಚೂರು ಚಿಟಿಕೆ ಸಕ್ಕರೆ ಹಾಕಿದರೆ ಕೆಂಪಗಾಗುತ್ತೆ, ಮಸಾಲೆ ದೋಸೆ ಥರ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿಯಾಗಿ ನೆನೆ ಹಾಕಿ ಮಧ್ಯಾಹ್ನ ನಾನು 2 ಗಂಟೆ ಸುಮಾರಾಗಿತ್ತು ಆವಾಗ ನಾನು ಇದನ್ನು ನೆನೆ ಹಾಕಿದ್ದೀನಿ. ಹಾಗೆಯೇ ನೈಟು ಒಂದು 10 ಗಂಟೆ, 9:30 10 ಗಂಟೆ ಆಗಿತ್ತು ಅನಿಸುತ್ತೆ. ಆ ಸಮಯದಲ್ಲಿ ಅಕ್ಕಿ ಮತ್ತು ಅವಲಕ್ಕಿ ತುಂಬ ಚೆನ್ನಾಗಿ ನೆಂದಿತ್ತು. ಅಂದರೆ 4 ಗಂಟೆ ಒಂದು ಸ್ವಲ್ಪ ನೆಂದರೂ ಸಾಕು, ರೇಷನ್ ಅಕ್ಕಿ ಇರುತ್ತಲ್ಲ, ಚೆನ್ನಾಗೇ ಬೇಗನೆ ನೆನೆಬಿಡುತ್ತೆ. ಹಾಗೆ ನಾನಿಲ್ಲಿ 10 ಗಂಟೆ ಸುಮಾರಷ್ಟೊತ್ತಿಗೆ ಇದನ್ನು ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಅವಲಕ್ಕಿ ಮೇಲೆ ಹಾಕಿದ್ನಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಮಿಕ್ಸಿಗೆ ಹಾಕ್ತೀನಿ. ಈಸಿನೇ, ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಕೆಲವರು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ಕೊಳ್ತಾರೆ. ನಾನು ಇದಕ್ಕೇನು ಹಾಕಿಲ್ಲ, ಅಷ್ಟೇ ಹಾಕಿ ನಾನು ಇದನ್ನು ನೈಸಾಗಿ ರುಬ್ಕೊಳ್ತೀನಿ. ಏನಪ್ಪ ಇವಳು ಇವತ್ತು ಯಾಕೆ ದೋಸೆ ಮಾಡೋದೆಲ್ಲ ತೋರಿಸ್ತಾ ಇದ್ದಾಳೆ, ಅಕ್ಕಿ ಹಾಕಿರೋದು ಅಂತೇಳ್ಬಿಟ್ಟು. ಸುಮಾರು ಜನ ಗೊತ್ತಿಲ್ಲದೆ ಇರೋರು ಇದ್ದಾರೆ, ಯಾವ ರೀತಿಯಾಗಿ ದೋಸೆ ಮಾಡೋದಲ್ಲ, ಒಂದು ಟೀ ಮಾಡೋಕ್ಕೂ ಕೂಡ ಬರದೇ ಇರೋರು ಇದ್ದಾರೆ. ಸ್ವಲ್ಪನಾದರೂ ಯೂಸ್ ಆಗುತ್ತೆ ಅಂತ ಒಂದು ಆಸೆ ಅಷ್ಟೇ. ಹಾಗೆ ನಾನು ಯಾವ ರೀತಿ ಮಾಡ್ತಿದ್ದೀನಿ ಅಂತ ಪುನಃ ಹೇಳ್ತಾ ಇದ್ದೀನಿ ಅಂತ ಮತ್ತೆ ವಿಡಿಯೋ ನೋಡ್ತಿರೋರು ಪದೇ ಪದೇ ಆಯಿತು ಅಂತ ಹೇಳಬೇಡಿ. ಹಾಗೆ ಬನ್ನಿ ಮುಂದುವರ್ಸೋಣ ವೀಡಿಯೋನ. ಹಾಗೆ ಎಲ್ಲ ರುಬ್ಕೊಂಡಿದ್ದೆಲ್ಲ ಆಯಿತು, ಹಾಕ್ಕೊಂಡು ಒಂದು ಪಾತ್ರೆಗೆಲ್ಲ ತಕ್ಕೊಂಡು ಆಮೇಲೆ ಅದಕ್ಕೇನನ್ನು ಕೂಡ ನೈಟ್ ನಾನು ಹಾಕಿಲ್ಲ ಉಪ್ಪು ಮತ್ತು ಸೋಡಾ. ಬೆಳಗ್ಗೆ ಎದ್ದು ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಹಾಗೇ ಬಿಟ್ಟಿದ್ದೀನಿ. ನೋಡ್ರಿ, ಇಷ್ಟ ಆಯಿತು. ಇದನ್ನು ಸ್ವಲ್ಪ ಜಾಸ್ತಿನೇ ನಾನು ಅಕ್ಕಿನ ನೆನೆ ಹಾಕಿದ್ದೆ. ಯಾಕೆಂದರೆ ಚಿರು ಇವಾಗ ಏನಾದರೂ ತಿಂಡಿ ಬೇಕು ಅಂತ, ಪಡ್ಡು ಬೇಕು, ಇಡ್ಲಿ ಬೇಕು, ದೋಸೆ ಬೇಕು, ದೋಸೆ ತುಂಬ ಸಲ ಕೇಳ್ತಾ ಇರ್ತಾನೆ. ಹಾಗಾಗಿ ಜಾಸ್ತಿನೇ ನೆನೆ ಹಾಕಿದ್ದೆ. ಸ್ವಲ್ಪ ತೆಗ್ದು ಕೂಡ ಇಟ್ಕೊಂಡಿದ್ದೆ. ಹಾಗೆ ಬೆಳಗ್ಗೆ ಹೋಗೋರಿಗೆಲ್ಲ ಯಜಮಾನ್ರಿಗೆ ಹಾಗೆ ತಮ್ಮ ಅವ್ರಿಗೆಲ್ಲರಿಗೂ ಕೂಡ ಹಾಕ್ಕೊಟ್ಟೆ. ಇವಾಗ ನಾನು ಹಾಕ್ಕೊಂಡು ತಿನ್ನೋಣ ಅಂತೇಳ್ಬಿಟ್ಟು ಇವಾಗ ದೋಸೆ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕೈ ಮೊಬೈಲ್ ಇಟ್ಕೊಂಡಿದ್ನಲ್ಲ, ಒಂದು ಕೈಗೆ ಈ ರೀತಿಯಾಗಿ ಬಂತು. ಚೆನ್ನಾಗಿ ಬಂದಿದೆಯಲ್ಲ ಗೊತ್ತಿಲ್ಲ ದೋಸೆ, ನಿಮಗೆ ಹೇಗೆ ಅನ್ನಿಸ್ತಾ ಇದೆಯೋ ಗೊತ್ತಿಲ್ಲ. ಹಾಗೆ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಸ್ವಲ್ಪ ಸ್ಮೂತ್ ಬೇಕು ಅಂದರೆ, ಇಲ್ಲಾಂದರೆ ಗರಿ ಗರಿ ಆಗಬೇಕು ಅಂದರೆ ಹಾಗೇನೂ ಕೂಡ ಹಾಕ್ಕೋಬೋದು. ನೋಡಿರಿ, ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ನನಗೆ ಚಿರು ತುಂಬ ಕಾಟ ಕೊಡ್ತಿದ್ದ, ಹಾಗಾಗಿ ಹಾಗೇ ಹಾಕ್ಕೊಂಡಿದ್ದೀನಿ. ಸಖತ್ ಟೇಸ್ಟಿಯಾಗಿ ಕೂಡ ಬರುತ್ತೆ. ಅದ್ರ ಜೊತೆ ನಾನು ಕಾಯಿ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೆ. ಸೂಪರ್ ಟೇಸ್ಟು. ನೀವು ಕೂಡ ಮನೆಯಲ್ಲಿ ಈ ರೀತಿಯಾಗಿ ಟ್ರೈ ಮಾಡಿ. ಹಾಗೆ ನೀವು ಯಾವ ರೀತಿಯಾಗಿ ಅಕ್ಕಿನ ನೆನೆ ಇಟ್ಟು ದೋಸೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನನಗೂ ಕೂಡ ಏನಾದರೂ ಚೇಂಜಸ್ ಮಾಡ್ಕೊಳ್ಳೋದಿದ್ರೆ, ಏನಾದರೂ ಆ್ಯಡ್ ಮಾಡ್ಕೊಳ್ಳೋದ್ರೆ ಮಾಡ್ಕೊಳ್ತೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಮೇಲ್ಗಡೆ ಶಾರ್ಟ್ಸ್ ವೀಡಿಯೋನ ಮಾಡೋಣ, ಟ್ರೈ ಮಾಡೋಣ ಅಂತ ನಿನ್ನೆನೂ ಮಾಡಿದ್ದೆ. ಇವತ್ತು ಮಾಡೋಣ ಅಂತ ಮೇಲ್ಗಡೆ ಹೋದೆ. ಮಳೆ ಸ್ಟಾರ್ಟ್ ಆಗಿಬಿಡ್ತು, ಮತ್ತೆ ಕೆಳಗಡೆ ಇಳಿದೆ. ಇವಾಗ ಬಂದು ವಿಡಿಯೋನ ಕಂಟಿನ್ಯೂ ಮಾಡೋಣ ಅಂತೇಳ್ಬಿಟ್ಟು ಬೆಳಗ್ಗೆ ದೋಸೆ ನೀವು ನೋಡಿರ್ಬೋದು, ದೋಸೆ, ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ ಮಾಡಿದ್ದು ತಿಂದು ಚಿರು ಕೂಡ ಶಾಲೆಗೆ ಹೋಗ್ಬಿಟ್ಟು ಬಂದೆ. ಈ 3 ದಿನ ಕಂಟಿನ್ಯೂ ಭಾನುವಾರ, ಸೋಮವಾರ, ಮಂಗಳವಾರ ಸ್ಟ್ರೈಕ್ ಇತ್ತು ಅಂತ ಅಂಗನವಾಡಿ, ಎಲ್ಲ ಅಂಗನವಾಡಿಗಳು ಕದ ಹಾಕಿದ್ರು. ಇವತ್ತು ಓಪನ್ ಆಗಿತ್ತು. ಇವತ್ತು ಸ್ವಲ್ಪ ಹಠ ಮಾಡ್ತಾಯಿದ್ದ, ತುಂಬ ಕಿರಿಕಿರಿ. 3 ದಿನ ಮನೇಲೇ ಆಡಿದ್ದಾನೆ ಎಲ್ಲರ ಜೊತೆಗೂ. ಹಾಗಾಗಿ ಇವತ್ತು ಹೋಗಿ ಬಿಟ್ಟು ಬಂದಿದ್ದೀನಿ. ಸ್ವಲ್ಪ ಹಠ ಮಾಡಿದ್ದಾನೆ, ನೋಡಬೇಕು. ಆಮೇಲೆ ಹೋಗಿ 4 ಗಂಟೆ ಮೇಲೆ ಹೋಗಿ ಕರ್ಕೊಂಬರ್ಬೇಕು. ಹಾಗೆ ಹೊಸಬ್ರು ಯಾರು ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಪುಟ್ಟ ಚಾನಲನ್ನು ಬೆಳೆಸೋಕ್ಕೆ ಎಲ್ಲರೂ ಕೂಡ ಸಹಾಯ ಮಾಡಿ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಎಷ್ಟು ವೀಡಿಯೋನ ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀವಿ, ವ್ಯೂಸ್ ಬರ್ತಾಯಿಲ್ಲ, ಸಬ್ಸ್ಕ್ರೈಬರ್ಸ್ ಆಗ್ತಾಯಿಲ್ಲ, ತುಂಬ ಬೇಜಾರಾಗುತ್ತೆ. ಕಷ್ಟಪಟ್ಟು ವಿಡಿಯೋ ಮಾಡಿ ಒಂದು ಸ್ವಲ್ಪನಾದರೂ ರನ್ನಿಂಗ್ ಆಗಲೇ, ರನ್ನಿಂಗು ವ್ಯೂಸ್ ಬರಲಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ನನಗೂ ಕೂಡ ಈಗ ಹಾಗೇ ಹಾಗೆ ವಿಡಿಯೋನೂ ಕೂಡ ಹುಷಾರಿಲ್ಲನೂ ಕೂಡ ಮಾಡಿಲ್ಲ. ಹಾಗೆಯೇ ವ್ಯೂಸ್ ಬರ್ತಾ ಇಲ್ಲಲ್ಲ ಅಂತ ಒಂಚೂರು ಸ್ವಲ್ಪ ಬೇಜಾರು ಕೂಡ ಇದೆ. ಆ ಬೇಜಾರಲ್ಲೂ ಕೂಡ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕೆಂದರೆ ಹಿಡಿದ ಕೆಲಸನ ಬಿಡಬಾರ್ದು ಅನ್ನೋ ಒಂದು ಕಿಚ್ಚು ಇದ್ದೇ ಇರುತ್ತಲ್ವ, ಹಾಗಾಗಿ ಆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆಯೇ ನೀವೆಲ್ಲರೂ ಕೂಡ ಒಂದು ವಿಡಿಯೋನ, ನನ್ನ ವಿಡಿಯೋನ ನೋಡಿ ಒಂದು ಕಮೆಂಟ್ಸು, ಒಂದು ಲೈಕು ಕೊಟ್ಟರೆ ನನಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಲೈಕ್ಸು ಮತ್ತು ಕಮೆಂಟ್ಸು ಬಂದಿದ್ರೆ ಇಷ್ಟೊಂದು ಬಂದಿದೆಯಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನೀವೆಲ್ಲರೂ ಕೂಡ ನನ್ನ ವಿಡಿಯೋ ಸ್ವಲ್ಪ ಯಾವುದಾದ್ರೂ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗೋಗಿದ್ದರೆ ಆ ವಿಡಿಯೋನ ಶೇರ್ ಮಾಡಿ, ಬೇರೆಯವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಪುಟ್ಟ ಚಾನಲನ್ನು ಬೆಳೆಸೋಕ್ಕೆ ಎಲ್ಲರೂ ಕೂಡ ಸಹಾಯ ಮಾಡಿ ಅಂತ ಈ ವಿಡಿಯೋದಲ್ಲಿ ಕೇಳ್ಕೊಳ್ತೀನಿ.
ಹಾಗೆ ಸಂಜೆ ಅಂಗಡಿಗೆ ಹೋಗೋಣ, ತುಂಬ ಬೇಜಾರಾಗ್ತಿತ್ತು ಅಂತ ಅಂಗಡಿಗೆ ಹೋಗಿದ್ದೆ. ಹಾಗೆ ಚಿರು ಕೂಡ ಸ್ಕೂಲಿಂದ ಬಂದ, ಅಂಗನವಾಡಿಯಿಂದ, ಅವನು ಕೂಡ ಕರ್ಕೊಂಡೋದೆ. ಅವನಿಗೆ ಆಟ ಆಗಿಬಿಟ್ಟಿದೆ. ಅಲ್ಲಿ ಮೇಲ್ಗಡೆ ಇಟ್ಟಿರೋದೆಲ್ಲ ಇಡ್ಲಿ ರವೆ ಎಲ್ಲ ತೊಗೊಂಬಂದು, ಅಮ್ಮ ನೋಡಿಲ್ಲ ನಾನಿಲ್ಲಿ ಕೆಳಗಡೆ ಜೋಡಿಸ್ತೀನಿ ಅಂತ ಹೇಳ್ಬಿಟ್ಟು ಹಾಯ್ ಏಯ್ ಹಾಯ್ ಅಂತ ಖುಷಿ ಖುಷಿ ಅಮ್ಮ ವೀಡಿಯೋ ಮಾಡು ನಾನು ತೆಗ್ದಿಡ್ತಾ ಇದ್ದೀನಿ ಅಂತ ತುಂಬ ಎಂಜಾಯ್ ಮಾಡ್ತಿದ್ದ. ಸ್ವಲ್ಪ ಹೊತ್ತು ಬಿಟ್ಟಿದ್ನಲ್ಲ ನಮ್ಮನ್ನು, ಏನೋ ಒಂಥರ ಅವನಿಗೂ ಒಂಥರ ಖುಷಿ, ಇವಾಗ ಅಪ್ಪ ಅಮ್ಮನ ಜೊತೆ ಇದ್ದೀನಿ ಎಂಜಾಯ್ ಮಾಡೋಣ ಅನ್ನೋ ಒಂದು ಮಕ್ಳದ್ದು ಮೆಂಟಾಲಿಟಿನೇ ಹಾಗಿರುತ್ತಲ್ವ, ಚಿಕ್ಕ ಮಗು ಅಲ್ವಾ. ಹಾಗಾಗಿ ನೋಡ್ರಿ ಹೇಗೆ ಮಾಡ್ಕೊಂಡು ತರಲೆ ಮಾಡಿದ. ಅವ್ರ ಪಪ್ಪ ಬೈದರೂ ಬಿಡ್ತಾಯಿಲ್ಲ, ನಾನು ಆಟ ಆಡಬೇಕು ಜೋಡಿಸ್ತೀನಿ ಒಂದ್ರ ಮೇಲೊಂದು ಅಂತ. ಈ ರೀತಿಯ ಮಕ್ಕಳನ್ನ ಬಿಟ್ರೇ ಅವರು ಫ್ರೀಯಾಗಿ ಆಡೋದು. ಹಾಗಾಗಿ ನಾವು ಕೂಡ ಸ್ವಲ್ಪ ಹೊತ್ತು ಬಿಡ್ತೀನಿ, ಅತಿಯಾಗಿ ನಾನು ಫ್ರೀಯಾಗೂ ಬಿಡಲ್ಲ, ಒಂದಿಷ್ಟು ನಮ್ಮದು ರೂಲ್ಸ್ ಇರುತ್ತಲ್ಲ ಅದನ್ನು ಕೂಡ ಫಾಲೋ ಮಾಡ್ತೀನಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ ಅಷ್ಟೇ, ಆಟ ಆಡಲಿ ನೋಡೋಣ ಅಂತ ಬಿಟ್ಟು, ಇಲ್ಲಾಂದರೆ ಅಂಗಡಿ ಎಲ್ಲ ಚಪಾಟೆ ಮಾಡಿಬಿಡ್ತಾನೆ.
ಹಾಯ್, ಸಂಜೆ ವಿಡಿಯೋನ ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ವಾಕ್ ಬಂದಿದ್ದೆ, ಹಾಗೇನೆ ವಿಡಿಯೋನ ಮಾಡೋಣ ಅಂತ ಬಿಟ್ಟು. ವೆದರ್ ಕೂಡ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ದಿನ ಬಿಡ್ತೀನಿ, ಸ್ವಲ್ಪ ದಿನ ಮಾಡ್ತೀನಿ ಟೈಮ್ ಸಿಕ್ಕಾಗ. ಇವಾಗ ಯಾಕೋ ಒಂದು 3 ಡೇಸ್ ಮಾಡೋಣ ಅಂತ ಅನ್ನಿಸ್ತು. ಅಲ್ಲೇ ಮನೆ ಹತ್ರ ಹೊರಡ್ತಿದ್ದೆ, ಹಾಗೆ ಸ್ವಲ್ಪ ದೂರ ಬರ್ತಿದ್ದೆ, ಹಾಗೆ ಹೇಗೋ ಮಾಡ್ಕೊಂತ ಮಾಡ್ತಾಯಿದ್ದೀನಿ. ಈಗ ಮಳೆ ಟೈಮ್ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಬಂದೆ. ಮೈಂಡ್ ಕೂಡ ಫ್ರೆಶ್ ಆಗುತ್ತೆ ಅಂತೇಳ್ಬಿಟ್ಟು. ಚಿರು ಅಲ್ಲಿ ಆಟ ಆಡ್ತಾ ಇದ್ದಾನೆ, ನಡ್ಕೊಂಡು ಬರ್ತಾ ಇದ್ದಾನೆ. ನಾನು ಕೂಡ ಹಾಗೇನೆ ಬಂದೆ. ಹಾಗೆ ವಿಡಿಯೋನ ಕೂಡ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ಹಾಗೆ ಚಿರುನ ಆಟ ಆಡ್ತಿರೋದು ನೋಡಿ, ನಾವು ಚಿಕ್ಕವರಿದ್ದಾಗ ಈ ರೀತಿಯಾಗಿ ಮರಳಲ್ಲಿ ಆಟ ಆಡ್ತಿದ್ವಿ. ಕಾಲು ಅದರೊಳಗೆ ಹಾಕ್ಕೊಂಡು ಗುಬ್ಬಿ ಗೂಡು ಥರ ಮಾಡಿಕೊಂಡು ನಾವು ಆಟ ಆಡ್ತಿರೋದೆಲ್ಲ ನೆನಪಂತೂ. ಚಿರು ಆಡ್ತಾ ಇರೋದು ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ಮಕ್ಕಳು ಹೊರಗಡೆ ಕರ್ಕೊಂಬಂದರೆ ಎಷ್ಟು ಎಂಜಾಯ್ ಮಾಡ್ತಾರೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಮರಳಲ್ಲಿ ಈ ರೀತಿಯಾಗಿ ಆಟ ಆಡ್ತಿದ್ದಾರೆ. ಅಣ್ಣ ತಂಗಿ ಇಬ್ಬರು ಕೂಡ ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ಮಕ್ಕಳನ್ನ ಅತಿಯಾಗಿ ಮಣ್ಣಲ್ಲಿ ಕೂಡ ಆಡಬಾರ್ದು ಅಂತ ಹೇಳಬಾರ್ದು. ಅವ್ರಿಗೂ ಮಣ್ಣಲ್ಲಿ ಆಟ ಆಡಿದರೆ ಒಂಥರ ಅವ್ರಿಗೂ ಒಂಥರ ಖುಷಿ ಆಗುತ್ತೆ, ಏನೋ ಒಂಥರ ಅವ್ರಿಗೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಎಷ್ಟು ನಿಜನೋ ಗೊತ್ತಿಲ್ಲ ನನಗೆ, ಮಣ್ಣಲ್ಲೂ ಕೂಡ ಮಕ್ಕಳು ಆಟ ಆಡಬೇಕು ಅಂತ. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಬಾಯ್ ಬಾಯ್.